Welcome. ಔಷಧಿ ರಹಿತ ಜೀವನ. ಒಂದು, ಬೇಗ ಮಲಗುವುದು ಮತ್ತು ಬೇಗ ಏಳುವುದು ಔಷಧ. ಎರಡು, ದೇವರನ್ನು ಪ್ರಾರ್ಥಿಸುವುದು ದೈವಿಕ ಔಷಧವಾಗಿದೆ. ಮೂರು, ಯೋಗ, ಪ್ರಾಣಾಯಾಮ ಮತ್ತು ಧ್ಯಾನ ಇವು ಕೂಡ ಔಷಧ. ನಾಲ್ಕು, ಮುಂಜಾನೆ ಮತ್ತು ಸಂಜೆಯ ನಡಿಗೆಯೂ ಔಷಧಿ. ಐದು, ಉಪವಾಸವು ಎಲ್ಲ ರೋಗಿಗಳಿಗೆ ಪರಿಹಾರವಾಗಿದೆ. ಆರು, ಸೂರ್ಯನ ಬೆಳಕು ಕೂಡ ಔಷಧವಾಗಿದೆ. ಏಳು, ಮಡಿಕೆಯ ನೀರು ಕುಡಿಯುವುದು ಕೂಡ ಔಷಧ. ಎಂಟು, ಚಪ್ಪಾಳೆ ಕೂಡ ಔಷಧಿ. ಒಂಬತ್ತು, ಆಹಾರವನ್ನು ಚೆನ್ನಾಗಿ ಜಗಿಯುವುದು ಕೂಡ ಔಷಧವಾಗಿದೆ. ಹತ್ತು, ಆಹಾರದಂತೆ ಜಗಿಯುವ ನೀರು ಮತ್ತು ಕುಡಿಯುವ ನೀರು ಔಷಧವಾಗಿದೆ. ಹನ್ನೊಂದು, ಊಟ ಮಾಡಿದ ನಂತರ ವಜ್ರಾಸನದಲ್ಲಿ ಕುಳಿತುಕೊಳ್ಳುವುದು ಔಷಧ. ಹನ್ನೆರಡು, ಸಂತೋಷದ ನಿರ್ಧಾರವೂ ಕೂಡ ಒಂದು ಔಷಧ. ಹದಿಮೂರು, ಕೆಲವೊಮ್ಮೆ ಮೌನವೇ ಔಷಧ. ಹದಿನಾಲ್ಕು, ನಗು ಮತ್ತು ಹಾಸ್ಯವೇ ಔಷಧ. ಹದಿನೈದು, ತೃಪ್ತಿಯೂ ಕೂಡ ಔಷಧವೇ. ಹದಿನಾರು, ಮನಸ್ಸಿನ ಶಾಂತಿ ಮತ್ತು ಆರೋಗ್ಯಕರ ದೇಹವು ಔಷಧವಾಗಿದೆ. ಹದಿನೇಳು, ಪ್ರಾಮಾಣಿಕತೆ ಮತ್ತು ಸಕಾರಾತ್ಮಕತೆಯು ಔಷಧವಾಗಿದೆ. ಹದಿನೆಂಟು, ನಿಸ್ವಾರ್ಥ ಪ್ರೀತಿಯು ಒಂದು ಔಷಧ. ಹತ್ತೊಂಬತ್ತು, ಎಲ್ಲರಿಗೂ ಒಳ್ಳೆಯದನ್ನು ಮಾಡುವುದು ಔಷಧ. ಇಪ್ಪತ್ತು, ಎಲ್ಲರೊಂದಿಗೂ ಬಾಳುವುದು ಒಂದು ಔಷಧಿ. ಇಪ್ಪತ್ತೊಂದು, ಕುಟುಂಬದೊಂದಿಗೆ ಕಾಲ ಕಳೆಯುವುದು ಒಂದು ಔಷಧ. ಇಪ್ಪತ್ತೆರಡು, ಸಂತೋಷವಾಗಿರಿ, ಕಾರ್ಯನಿರತರಾಗಿರಿ, ಆರೋಗ್ಯವಾಗಿರಿ ಮತ್ತು ಸಂತೋಷವಾಗಿರುವ ಮನಸ್ಸನ್ನು ಹೊಂದಿ, ಇದು ಕೂಡ ಒಂದು ಔಷಧವಾಗಿದೆ. ಇಪ್ಪತ್ತ್ಮೂರು, ಡಯಟ್ನಲ್ಲಿ ಏರುಪೇರಾಗುವುದು ಆಸಿಡಿಟಿಗೆ ಕಾರಣವಲ್ಲ, ಅಸೂಯೆ ಮತ್ತು ಒತ್ತಡ ಎಸಿಡಿಟಿ ಎಸಿಡಿಟಿಗೆ ಮುಖ್ಯ ಕಾರಣ.
ಇಪ್ಪತ್ನಾಲ್ಕು ರಕ್ತದೊತ್ತಡ ಉಪ್ಪು ಹೆಚ್ಚುಳ್ಳ ತಿನಿಸುಗಳಿಂದ ಮಾತ್ರವಲ್ಲ, ನಮ್ಮ ಭಾವನೆಗಳನ್ನು ನಿಭಾಯಿಸುವಾಗ ಮಾಡುವ ತಪ್ಪುಗಳಿಂದಲೂ ಉಂಟಾಗುತ್ತದೆ. ಇಪ್ಪತ್ತೈದು ಕೊಲೆಸ್ಟ್ರಾಲ್ ಕೊಬ್ಬುಳ್ಳ ಊಟಗಳಿಂದ ಮಾತ್ರವಲ್ಲ, ಇದಕ್ಕೆ ಸೋಮಾರಿತನ ಅಥವಾ ಹೆಚ್ಚು ಓಡಾಟವಿಲ್ಲದ ಜೀವನಶೈಲಿ ಕೂಡ ಹೊಣೆ. ಇಪ್ಪತ್ತಾರು ಅಸ್ತಮಾ ಶ್ವಾಸಕೋಶಕ್ಕೆ ಸರಬರಾಜಾಗುವ ಆಮ್ಲಜನಕದ ಅಡೆತಡೆಯಿಂದ ಮಾತ್ರವಲ್ಲ, ನಮ್ಮ ದುಃಖ ಭರಿತ ಭಾವನೆಗಳು ಕೂಡ ಶ್ವಾಸಕೋಶವನ್ನು ಅಸ್ಥಿರಗೊಳಿಸುತ್ತವೆ.